ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. I hope ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಕಾಕ್ರೋಚ್ನ ಕಂಟ್ರೋಲ್ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ಒಂದು ಸಿಂಪಲ್ ಮನೆಯಿಂದನೇ ರೆಮಿಡಿ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನಿಮಗೆ ಜಿರಳೆಗಳು ತುಂಬ ಜಾಸ್ತಿ ಆಗಿರುತ್ತೆ ಮನೆಯಲ್ಲಿ, ಏನು ಮಾಡಿದ್ರೂ ಕಡಿಮೆ ಆಗ್ತಿರಲ್ಲ. ಸಿಂಪಲ್ಲಾಗಿ ಏನಾದರೂ ನಾವು ಮಾಡಿ ಇದನ್ನು ಓಡಿಸ್ಬೇಕು ಅಂತ ಹೇಳಿದ್ರೆ ಈ ಒಂದು ಟಿಪ್ಸು ನಿಮಗೆ ತುಂಬ ಯೂಸ್ ಆಗುತ್ತೆ. ವಿಡಿಯೋನ ನೀವು ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿದ್ರಿ ಅಂದರೆ ನಿಮಗೆ ಇದನ್ನು ಯಾವ ರೀತಿ ಯೂಸ್ ಮಾಡ್ಬೋದಂತ ಅರ್ಥ ಆಗುತ್ತೆ. ನೋಡಿ, ನಾನು ಇಲ್ಲಿ ಲವಂಗ ತೊಗೊಂಡಿದ್ದೀನಿ. ಒಂದು ಮುಷ್ಟಿ ಆಗುವಷ್ಟು ಇಲ್ಲಿ ಲವಂಗ ಇದೆ ನನ್ನ ಕೈನಲ್ಲಿ. ಇದರಿಂದ ನೀವು ಕಾಕ್ರೋಚ್ನ ಯಾವ ರೀತಿ ಓಡಿಸ್ಬೋದಪ್ಪ ಅಂತ ಹೇಳಿದ್ರೆ ತುಂಬ ಈಸಿಯಾಗಿ ಓಡಿಸ್ಬೋದು. ಇದ್ರ ಸ್ಮೆಲ್ ನೋಡಿದ್ರೆ ಸಾಕು, ಅದು ಓಡೋಗುತ್ತೆ. ಇಲ್ಲ ಅಂದರೆ ಅದು ಸತ್ತಿ ಅಲ್ಲೇ ಬೀಳುತ್ತೆ. ನೀವು ಅದನ್ನು ಕ್ಲೀನ್ ಮಾಡ್ಕೊಬೇಕು. ನಾನಿಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಲವಂಗ ತೊಗೊಂಡಿದ್ದೀನಿ ಒಂದು ಬೌಲಲ್ಲಿ. ಇದಕ್ಕೆ ನಾನು ಫುಲ್ಲು ಬಿಸಿನೀರು, ತುಂಬ ಕುದಿಯೋ ಬಿಸಿನೀರನ್ನೇ ನಾನು ಇಲ್ಲಿ ಹಾಕ್ಕೊತಾ ಇದ್ದೀನಿ ನೋಡಿ. ಯಾಕೆಂದರೆ ಅದು ಫುಲ್ಲು ಕಲರ್ ಇಲ್ಲೇ ಚೇಂಜ್ ಆಗಬೇಕು, ಫುಲ್ ಕಲರ್ ಬರುತ್ತೆ. ಇದು ಒನ್ ಅವರ್ ನಾವು ನೀರಲ್ಲಿ ನೆನೆಯೋದಕ್ಕೆ ಬಿಡೋಣ. ಇದು ಒನ್ ಅವರ್ ಆಗಿದ್ದಾದಮೇಲೆ ನೋಡಿ ಈ ರೀತಿ ಫುಲ್ಲು ಕಲರ್ ಚೇಂಜ್ ಆಗಿದೆ. ಲವಂಗ ಅಡುಗೆ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ನಮಗಂತೂ ತುಂಬ ಇಷ್ಟ ಅನಿಸ್ತಿರುತ್ತೆ. ಆದರೆ ಜಿರಳೆಗಳಿಗಂತೂ ಇದನ್ನು ಕಂಡ್ರೆ ಆಗೋದಿಲ್ಲ. ಇದ್ರ ಸ್ಮೆಲ್ ಕಂಡ್ರೆ ತುಂಬ ಓಡ್ತವೆ ಅವು, ಹತ್ರ ಅಂತೂ ಇರೋದೇ ಇಲ್ಲ. ಅಷ್ಟು ಕೆಟ್ಟ ಸ್ಮೆಲ್ಲು ಜಿರಳೆಗಳಿಗೆ ಇದು. ಇವಾಗ ಇದಕ್ಕೆ ನಾನು ಟೂತ್ಪೇಸ್ಟ್ ಆ್ಯಡ್ ಮಾಡ್ಕೊತಾ ಇದ್ದೀನಿ ನೋಡಿ. ಇಲ್ಲಿ ಸ್ವಲ್ಪ ಟೂತ್ಪೇಸ್ಟ್ನ ಆ್ಯಡ್ ಮಾಡ್ಕೊಬೇಕು. ನೀವು ಯಾವುದಾದ್ರೂ ಪರವಾಗಿಲ್ಲ, ನಿಮ್ಮ ಮನೆಯಲ್ಲಿ ಯಾವುದಿದೆ ಟೂತ್ಪೇಸ್ಟು ಅದನ್ನೇ ನೀವು ಇಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಅದಾಗಿದ್ದಾದಮೇಲೆ ಇಲ್ಲಿ ನಾನು ಒಂದು ಟೇಬಲ್ ಸ್ಪೂನ್, ದೊಡ್ಡ ಟೇಬಲ್ ಸ್ಪೂನ್ ಆಗುವಷ್ಟು ಇಲ್ಲಿ ಬೇಕಿಂಗ್ ಸೋಡಾ ತೊಗೊಂಡಿದ್ದೀನಿ. ಒಂದು ಸ್ಪೂನ್ ಸಾಕು. ನಿಮಗೆ ಜಿರಳೆ ಜಾಸ್ತಿ ಇದೆ ಮನೆಯಲ್ಲಿ, ತುಂಬ ಕಡೆ ನಾವು ಸ್ಪ್ರೇ ಮಾಡಬೇಕಂತ ಹೇಳಿದ್ರೆ ಟೂ ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದೇ ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ನಾನು ಕಡಿಮೆ ಸ್ಪ್ರೇ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ. ಮೂರು ಇಂಗ್ರೀಡಿಯೆಂಟ್ಸ್ನ ನಾವು ನೀಟಾಗಿ ನೋಡಿ ನೀರಲ್ಲಿ ಈ ರೀತಿಯಾಗಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಒಂದು ಒಳ್ಳೆ ನೀರು ರೆಡಿಯಾಗುತ್ತೆ ಇವಾಗ ನೋಡಿ. ಇದನ್ನು ಇವಾಗ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ನಾವು ಯಾವುದಾದ್ರೂ ಮನೆಯಲ್ಲಿ ಒಂದು ಖಾಲಿ ಸ್ಪ್ರೇ ಬಾಟಲ್ ಇತ್ತಂತ ಹೇಳಿದ್ರೆ ಅದರೊಳಗಡೆ ಹಾಕ್ಕೊಬೇಕು. ಇದನ್ನು ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಡು ನೋಡಿ ನೀಟಾಗಿ ನಾವೆಲ್ಲ ಕಡೆ ನಿಮಗೆ ನೈಟಲ್ಲಿ ಇದನ್ನು ನೈಟಲ್ಲೇ ಹಾ ನೀವು ಸ್ಪ್ರೇ ಮಾಡಬೇಕು, ಮಾರ್ನಿಂಗಲ್ಲಿ ಮಾಡಬಾರ್ದು. ಮಾರ್ನಿಂಗಲ್ಲಿ ಮಾಡಿದ್ರೆ ಯೂಸ್ ಆಗಲ್ಲ, ಯಾಕೆಂದರೆ ಮಾರ್ನಿಂಗಲ್ಲಿ ಸೊ ಕಾಕ್ರೋಚ್ ಓಡಾಡೋದಿಲ್ಲ. ಜಿರಳೆಗಳು ಮನೆಯಲ್ಲಿ ಮಾರ್ನಿಂಗಲ್ಲಿ ನಿಮಗೆ ಓಡಾಡೋದಿಲ್ಲ. ಏನಿದ್ರು ರಾತ್ರಿ ಮಲಗಿದಾದ್ಮೇಲೆ ಅವು ನಿಮಗೆ ಎಲ್ಲ ಅಡುಗೆ ಮನೇಲಾಗ್ಬೋದು, ಸಿಂಕ್ ಹತ್ರ ಎಲ್ಲ ಕಡೆ ಓಡಾಡೋದೇ ನೈಟ್ ಮಲಗಿದಾದಮೇಲೆ. ನೀವು ಇದನ್ನು ನೈಟ್ ಸ್ಪ್ರೇ ಮಾಡಿನೇ ಮಲ್ಕೊಬೇಕು, ಆವಾಗಲೇ ನಿಮಗೆ ರಿಸಲ್ಟ್ ಸಿಗೋದು ಇದು. ನೋಡಿ, ಈ ರೀತಿ ಎಲ್ಲೆಲ್ಲಿ ನಿಮಗೆ ಕಾಕ್ರೋಚ್ ಓಡಾಡುತ್ತೆ ಅಂತ ಅನಿಸುತ್ತೆ ಅಲ್ಲೆಲ್ಲ ಈ ರೀತಿ ಸ್ಪ್ರೇ ಮಾಡಿಕೊಂಡ್ರೆ ನಿಮಗೆ ರಿಸಲ್ಟ್ ಸಿಗುತ್ತೆ. ನೀವು ಬೆಳಗ್ಗೆ ಎದ್ದಿದ ತಕ್ಷಣ ನೋಡಿದ್ರೆ ಕಾಕ್ರೋಚ್ಗಳು ಸತ್ತಿ ಬಿದ್ದಿರ್ತವೆ, ನೀವು ಕ್ಲೀನ್ ಮಾಡ್ಕೊಳ್ಳೋದಷ್ಟೇ ಆಗಿರುತ್ತೆ ನೋಡಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಹೇಳಿದ್ರೆ ಮಧ್ಯದಲ್ಲಿ ನೀವು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ಹಾಗೆ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ನಾನು ಮುಂದೆ ಅಪ್ಲೋಡ್ ಮಾಡೋ ವಿಡಿಯೋಗಳು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಸ್ಪ್ರೇ ಮಾಡಿದಾದಮೇಲೆ ಮಾರ್ನಿಂಗ್ ಎದ್ದು ನೋಡಬೇಕಿದ್ರೆ ನೋಡಿ ಈ ರೀತಿ ಸ ಜಿರಳೆಗಳು ಸತ್ತಿ ಬಿದ್ದಿದ್ವು.